ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆ ಎಲ್ಲರಿಗೂ ಸುಸ್ವಾಗತ. ಹಾಡಿ ಕೃತಿಕೋತ್ಸವದಲ್ಲಿ ಶ್ರೀ ಕುಮಾರಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ನಡೆದ ಸಾಮಾನುಗಳು, ಮಾರಾಟಕ್ಕೆ ಇಕ್ಕಿರುವ ಸಾಮಾನುಗಳನ್ನ ತೋರಿಸ್ತಾ ಇದ್ದೀವಿ. ಐಟಮ್ಸ್ಗಳನ್ನ ಜಾತ್ರೆಯಲ್ಲಿ ಏನೇನು ಮಾಡ್ತಾರೆ ಎಲ್ಲ ಐಟಮು ಕೂಡ ಮಾಡ್ತಿದ್ದಾರೆ. ತಿಂಡಿ ತಿನಿಸು, ಓಲೆಗಳು, ಸರಗಳು. ನಾನು, ಗೌರಿ, ಗಣೇಶ, ರಾಮಕೃಷ್ಣ ನಾವು ನಾಲ್ಕು ಜನನೂ ಬಂದಿದ್ದೋ. ಆರ್ಟಿಫಿಷಿಯಲ್ ಓಲೆಗಳು, ಸರಗಳು ಸೂಪರಾಗಿತ್ತು ನೋಡಿ. ಅಕ್ಕಪಕ್ಕ ರಸ್ತೆಲೆಲ್ಲ ಇಟ್ಟಿದ್ದಾರೆ. ಸೊ ಅವತ್ತು ಮಧ್ಯಾಹ್ನ ತೆಗೆದಂಥ ಈ ವಿಡಿಯೋ. ಜೋರಾಗಿ ಮಳೆ ಬಂದಿತ್ತು. ಸೊ ಮಳೆ ಬಂದ ನಂತರ ತೆಗ್ದಿದ್ದೀವಿ. ಕೆಲವೆಲ್ಲ ಕ್ಲೋಸ್ ಇತ್ತು ನೋಡಿ. ಏರ್ ಬ್ರ್ಯಾಂಡ್ಗಳು, ಮಕ್ಕಳ ಆಟಿಕೆಗಳು, ಮನೆ ಬಳಕೆ ವಸ್ತುಗಳೆಲ್ಲ ಮಾರ್ತಿದ್ದಾರೆ. ಸೊ ಎಲ್ಲ ತುಂಬಾ ಚೆನ್ನಾಗಿದ್ದು. ಸೊ ನಾವೆಲ್ಲ ನೋಡ್ಕೊಂಡೋದು. ಸೊ ನಾವು ವೀಡಿಯೋದೇ ಒಂದು ಇಲ್ಲಿ ಒಂದು ವಸ್ತುನ ಪರ್ಚೇಸ್ ಮಾಡ್ದೋ, ಅದು ಯಾವುದು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಲಿಪ್ ಮಾಡಿದೆ ನೋಡಿ. ಗ್ಲಾಸ್ಗಳು, ಓಲೆಗಳು, ಮಕ್ಕಳ ಆಟಿಕೆಗಳು ತುಂಬಾ ಚೆನ್ನಾಗಿದ್ದವು. ನೈಲ್ ಪಾಲಿಸು, ಕ್ಲಿಪ್ಗಳು. ಸೊ ಟ್ವೆಂಟಿ ರುಪೀಸು, ತರ್ಟಿ ರುಪೀಸ್ಗೆಲ್ಲ ಸೇಲ್ ಮಾಡ್ತಿದ್ರು. ಗೊಂಬೆಗಳು ತುಂಬಾ ಚೆನ್ನಾಗಿದೆ ಅಲ್ಲ, ಮಕ್ಕಳು ಆಟ ಆಡೋ ಸಾಮಾನುಗಳು. ಗೊಂಬೆ ತುಂಬ ಕ್ಯೂಟಾಗಿದೆ ಅಲ್ಲ. ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಏನೆಲ್ಲೆಲ್ಲ ಮಾಡ್ತಿದ್ದಾನಂತೆ. ಗ್ಲಾಸ್ ಬಳೆಗಳಂತೂ ತುಂಬಾ ಸೂಪರಾಗಿತ್ತು. ಹೆಣ್ಮಕ್ಳಿಗೆ ಬಳೆಗಳಂದರೆ ತುಂಬಾ ಇಷ್ಟ ಅಲ್ಲ. ಸೊ ಮಿಣ್ಮಿಣ ಅಂತಿದ್ದವು, ನಾವು ನೋಡ್ತಾ ಇದ್ದೀವಿ. ಓಲೆಗಳೆಲ್ಲ ಚೆನ್ನಾಗಿದ್ದವು. ಸೊ ಏನು ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ ನಾನು ಗೌರಿ ಇಬ್ಬರು. ನೋಡಿ, ಇಲ್ಲೂ ಸಹ ಬಳೆ ಎಲ್ಲ ಇಕ್ಕಿದ್ದಾರೆ. ನೋಡಿ, ಇಲ್ಲೂ ಎಷ್ಟು ಚೆನ್ನಾಗಿ ಮಿಣ್ಮಿಣ ಅಂತಿದೆ ಬಳೆಗಳು. ತಿಂಡಿ ತಿನಿಸು, ಕಡಲೆಪುರಿ ಎಲ್ಲ ಸೇಲ್ ಮಾಡ್ತಿದ್ರು.
ನೋಡಿ, ಈಗ ನಾನೇನೋ ತೊಗೊಳಕ್ಕೆ ಬಂದೆ. ಸೊ ಬಳೆ ತುಂಬಾ ಇಷ್ಟ ಆಯಿತು. ಸೊ ಗೌರಿಗೂ ಕರೆದು ತೋರಿಸ್ತಿದ್ದೀನಿ, ಚೆನ್ನಾಗಿದೆ ತಗೊಳ್ಳೋಣ ಅಂತ. ಸೊ ನಾನು ಬಳೆ ತೊಗೊಂಡೆ, ತುಂಬಾ ಚೆನ್ನಾಗಿತ್ತು, ಕಲರ್ ಇಷ್ಟ ಆಯಿತು. ಸೊ ನಾಲ್ಕು ಬಳೆಗೆ ನೂರು ರೂಪಾಯಿ ತೊಗೊಂಡ್ರು, ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲೇ ಕೈ ಕೂಡ ಹಾಕ್ಕೊಂಡೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you for watching.